ಹತ್ರಕ್ಕೆ ಬಾ, ಮುಖ ಕಾಣಬೇಕು.
ಫಾರ್ಮಸಿಸ್ಟ್ ಹುದ್ದೆಗಳು ಎಷ್ಟಿರೋದಿಲ್ಲ?
ಎರಡು, ಒಂದು ಜೂನಿಯರು, ಒಂದು ಸೀನಿಯರು.
ಎರಡು. ಇವ್ರು ಜೂನಿಯರಾ?
ಇವರನ್ನ ಔಟ್ಸೋರ್ಸಲ್ಲಿ ತಗೊಂಡಿರೋದು.
ಔಟ್ಸೋರ್ಸು,
ಹೌದು.
ಪರ್ಮನೆಂಟ್ ಇಲ್ಲ.
ಪರ್ಮನೆಂಟ್ ಇಲ್ಲ.
ಪರ್ಮನೆಂಟ್ ಪರ್ಮನೆಂಟ್ಗೆ ಇದ್ರ ಕಡೆಯಿಂದ, ಡಿ ಎಚ್ ಒ ಆಫೀಸ್ ಕಡೆಯಿಂದ ಮತ್ತು ಬೆಂಗಳೂರಿಂದ ಬರಬೇಕು.
ವಿಡಿಯೋ ಮಾಡ್ತಿದ್ದೀನಪ್ಪ. ಹಾಂ, ಬಂದಿಲ್ಲ.
ಆರ್ಡ್ರ್ ಆಗಿ ಬರೋದಲ್ಲ, ಅವ್ರು ಆರ್ಡ್ರ್ ಹಾಕಿಸ್ಕೊಂಡು ಬರಬೇಕು.
ಇದು ಇನ್ನು ಇಲ್ಲಿ ಆಸ್ಪತ್ರೆಯಿಂದ ಅದೇ ಗೊತ್ತಿದೆ.
ಅದು ಗೊತ್ತಾಯ್ತು ಮೇಡಮ್, ಅದೇ ಡಾಕ್ಟ್ರ್ ನಾವು ಕೇಳಿದ್ವಿ ಹಿಂದೆ.
ಸದ್ಯಕ್ಕೆ ಕಾಂಟ್ರಾಕ್ಟ್ ಬೇಸಿಕ್ ಬಂದು ತಗೊಂಡಿರೋದು ಇವ್ರನ್ನ ಇಲ್ಲಿ
ಹೌದು ಸರ್,
ಹಾಂ ಹಾಂ,
ಆಸ್ಪತ್ರೆಗೆ.
ಹೌದು.
ಪರ್ಮನೆಂಟ್ ಹ್ಯಾಂಡ್ ಇಲ್ಲ ಫಾರ್ಮಸಿ.
ಪರ್ಮನೆಂಟ್ ಹ್ಯಾಂಡ್ ಇಲ್ಲ.
ಹಾಂ, ನಾವು ಅದನ್ನೇ ಕೇಳಿ.
ಗೋಡನ್ಗಳು ಡ್ಯೂಟಿ ಮೇಡಮ್ ಅವ್ರಿಗೆ ಡೈಲಿ ಇವರೇ ಇರ್ತಾರೆ, ಬೆಳಗ್ಗೆ ಒಂಬತ್ತರಿಂದ ಐದರ ತನಕ.
ಏಯ್ಟ್ ಅವರ್ಸ್. ಹೌದು.
ಬೇರೆಯವ್ರು ಇಲ್ಲ. ಇವರು ಇವ್ರು ಹೋದ್ಮೇಲೆ ಸಾಯಂಕಾಲ ನೈಟು
ನೈಟು ಕ್ಯಾಶುಯಾಲ್ಟಿ ಕೊಟ್ಟಿರ್ತೀವಿ, ಕ್ಯಾಶುಯಾಲ್ಟಿ ಲಿಸ್ಟ್
ಕ್ಯಾಶುಯಾಲ್ಟಿಗೆ. ಎರಡು ಪೋಸ್ಟು ಖಾಲಿ ಇದ್ದಾವೆ. ಈಗ ಸದ್ಯಕ್ಕೆ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಒಬ್ಬರನ್ನ
ಒಂದು.
ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಒಬ್ಬರನ್ನ.
ನೇಮಕ ಮಾಡ್ಕೊಂಡಿದ್ದಾರೆ. ಒಬ್ಬರಿಂದ ಕೆಲಸ ನಿರ್ವಹಿಸಕ್ ಆಗ್ತಾ ಇಲ್ಲ ಸುಮಾರು.
ಈಗನೇ ಕೇಳೋದು ಕಾಣುತ್ತೆ. ಹ್ಞೂ, ಆಯ್ತು ಆಯ್ತು.
ವೀಕ್ಷಕರೇ, ನಾವಿಂದು ಶಿರಾದ ಹೆಸರಾಂತ ಸರ್ಕಾರಿ ಆಸ್ಪತ್ರೆ ಮುಂದಿದ್ದೀವಿ. ಯಾಕಂದ್ರೆ ಕಳೆದ ಹದಿನೈದು ದಿನಗಳ ಹಿಂದೆ ಈ ಆಸ್ಪತ್ರೆಗೆ ಸಂಬಂಧಪಟ್ಟ ಅಧ್ಯಕ್ಷರನ್ನ ಭೇಟಿ ಮಾಡಿದ್ವಿ. ಅವತ್ತು ಅವರು ಈ ಆಸ್ಪತ್ರೆಯಲ್ಲಿರೋ ಸಮಸ್ಯೆಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಬಳಿ ಮಾತಾಡಿದ್ರು. ಅದರಲ್ಲಿ ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಎರಡು ಫಾರ್ಮಾಸಿಸ್ಟ್ ಹುದ್ದೆ ಎರಡು ಖಾಲಿ ಖಾಲಿ. ಈಗ ಸದ್ಯಕ್ಕೆ ಟೆಂಪ್ರರಿಯಾಗಿ ಒಬ್ಬರನ್ನ ನೇಮಿಸ್ಕೊಂಡು ಬೆಳಿಗ್ಗೆ ಮಾತ್ರೆಗಳನ್ನ ಸ್ಟಾಕ್ ರೂಮ್ನಿಂದ ಕೊಡುವಾಗ ವೈದ್ಯರೇ ಬಂದು ಕೊಟ್ಟು ಏನೋ ಕೆಲಸ ತೂಗಿಸ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ವೈದ್ಯರ ಕೊಠಡಿಗಳಿದ್ದು ಅನೇಕ ವೈದ್ಯರು ಸಹ ಇಲ್ಲಿ ಇರೋದಿಲ್ಲ. ಹೆಸರಿಗೆ ಮಾತ್ರ ಶಿರಾದಲ್ಲಿ ಇದು ಸಾರ್ವಜನಿಕ ಆಸ್ಪತ್ರೆ. ನಮ್ಮ ಹೆಸರಾಂತ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಈ ವರ್ಷದ ಕರ್ನಾಟಕದ ಅತ್ಯುತ್ತಮ ಶಾಸಕ ಪ್ರಶಸ್ತಿ ವಿಜೇತ ಸನ್ಮಾನ್ಯ ಟಿ ಬಿ ಜಯಚಂದ್ರರವರು ತಾಯಿ ಮಕ್ಕಳ ಆಸ್ಪತ್ರೆ, ನೂರು ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಶಿರಾಕ್ಕೆ ಮಂಜೂರು ಮಾಡಿಸಿದೀವಿ ಅಂತ ಹೇಳ್ತಾರೆ. ಅದು ಇದರ ಪಕ್ಕದಲ್ಲೇ ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿದೆ. ಆದರೆ ಇಲ್ಲೊಂದು ವಿಪರ್ಯಾಸ ಏನಂದ್ರೆ, ಈ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ಜಿಲ್ಲಾ ಆರೋಗ್ಯಾಧಿಕಾರಿನ ನಾವು ಫೋನ್ ಮೂಲಕ ಸಂಪರ್ಕಿಸಿದಾಗ, ಶಿರಾದಲ್ಲಿ ಎರಡು ಆಸ್ಪತ್ರೆ ಇದಾವೆ ಸ್ವಾಮಿ, ಎಷ್ಟು ಜನ ವೈದ್ಯರಿದ್ದಾರೆ ಅಂದ್ರೆ ಸಂಬಳಕ್ಕಾಗಿ ಎರಡು ಆಸ್ಪತ್ರೆ ಇರೋದು ಒಂದೇ ಅನ್ನೋ ರೀತಿ ಉತ್ತರ ಕೊಡ್ತಾರೆ. ಇಲ್ಲಿ ಫಾರ್ಮಸಿಸ್ಟ್ ಇಲ್ಲ, ಏನ್ ಮಾಡೋದು ಸ್ವಾಮಿ ಅಂದ್ರೆ ಫಾರ್ಮಾಸಿಸ್ಟ್ ಹುದ್ದೆ ಇಲ್ಲ, ಬಂದಾಗ ಕೊಡ್ತೀವಿ, ಈಗಿಲ್ಲ ಅಂತಾರೆ. ಹಾಗೇನೆ ಸುಮಾರು ಎರಡು ವರ್ಷಗಳಿಂದ ಇಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಕ್ ಆಗ್ತಾ ಇಲ್ಲ. ಕಾರಣ ಇಲ್ಲಿದ್ದಂಥ ರೇಡಿಯಾಲಜಿಸ್ಟ್ ಅನ್ನ ಪಕ್ಕದ ತಾಯಿ ಮಕ್ಕಳ ಆಸ್ಪತ್ರೆಗೆ ಕೊಟ್ಟಿದ್ದಾರೆ. ಇನ್ನ ಒಂದು ಪೋಸ್ಟ್ ಅನ್ನ ಇಲ್ಲಿಂದ ತುಮಕೂರಿಗೆ ಡೆಪ್ಟೇಷನ್ ತಗೊಂಡಿದ್ದಾರೆ.
ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಇದ್ದು ಹೊರಗಡೆ ಸ್ಕ್ಯಾನಿಂಗ್ ಬರೆಯುವಂಥ ಪರಿಸ್ಥಿತಿ ಉದ್ಭವ ಆಗಿರೋದು ನೋಡಿದ್ರೆ ಯಾಕಾಗಿ ಎರಡು ಆಸ್ಪತ್ರೆ ಇದಾವೆ ಅಂತ ಹೇಳ್ಬೇಕು. ರಾಜಕೀಯ ವ್ಯಕ್ತಿಗಳು ನಾ ತಂದೆ ನಾ ಮಾಡಿದೆ, ಎರಡು ಆಸ್ಪತ್ರೆ ತಂದೆ, ನೂರು ಆಸ್ಪತ್ರೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹೇಳ್ತಾರೆ. ಆದರೆ ಜನರಿಗೆ ಸಿಗಬೇಕಾದಂಥ ವ್ಯವಸ್ಥೆನೇ ಇಲ್ಲಿ ಸಿಗ್ತಾ ಇಲ್ಲ. ಇದು ಒಂದು ರೀತಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆಸ್ಪತ್ರೆಗಳನ್ನು ಕಟ್ಟಿದ್ರು ಇಲ್ಲಿ ಬರ್ತಕ್ಕಂಥ ಜನರಿಗೆ ಸರಿಯಾಗಿ ಸೌಲಭ್ಯ ಸಿಗದಲೆ ವಂಚಿತರಾಗ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಮುಖ್ಯ ವೈದ್ಯಾಧಿಕಾರಿಗಳ ಆಡಳಿತಾಧಿಕಾರಿಗಳ ಹೇಳಿಕೆ ಪ್ರಕಾರ ದಿನ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಎರಡು ಸಾವಿರ ಎರಡು ಸಾವಿರಕ್ಕೂ ಅಧಿಕ ಹೊರ ರೋಗಿಗಳು ಬರ್ತಾರೆ, ಚಿಕಿತ್ಸೆಯನ್ನು ಪಡೆದು ಹೋಗ್ತಾ ಇರ್ತಾರೆ. ಇರೋ ಬೆರಳೆಣಿಕೆಯಷ್ಟು ಡಾಕ್ಟರ್ಸು, ಬೆರಳೆಣಿಕೆಯಷ್ಟು ನರ್ಸ್ಗಳಿಗೆ ಇದರಿಂದ ಕೆಲಸದ ಒತ್ತಡ ಜಾಸ್ತಿ. ಹಾಗೇನೆ ಫಾರ್ಮಸಿಸ್ಟ್ ಇಲ್ಲದ್ದು ಸಹ ಒಂದು ಜಿಲ್ಲಾ ಮಟ್ಟಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಈ ಶಿರಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಫಾರ್ಮಾಸಿಸ್ಟ್ ಇಲ್ಲ ಎಂದರೆ ಇಲ್ಲಿನ ಶಾಸಕರೇ ಉತ್ತರ ಕೊಡಬೇಕು. ಶಾಸಕರೇ, ನೀವು ತಾಯಿ ಮಕ್ಕಳ ಆಸ್ಪತ್ರೆಯನ್ನು ತಂದಿದ್ದೀರಾ, ಆದರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳನ್ನೇ ಎರವಲು ಸೇವೆ ಮೇಲೆ ಅಲ್ಲಿಗೆ ನೇಮಿಸಿದ್ದೀರಾ. ನೀವು ಆಸ್ಪತ್ರೆ ಕೊಟ್ಟಿದ್ದು ಎಷ್ಟು ಸರಿ? ಆಸ್ಪತ್ರೆಗೆ ಬೇಕಿದ್ದಂಥ ವ್ಯವಸ್ಥೆಯನ್ನ ನೀವು ಮಾಡ್ದಲೇನೆ ಒಂದು ಆಸ್ಪತ್ರೆಗಿದ್ದ ವೈದ್ಯರನ್ನ ಎರಡು ಆಸ್ಪತ್ರೆಗೆ ನೇಮಿಸಿ, ಎರಡು ಆಸ್ಪತ್ರೆಗೂ ಎರಡೆರಡು ಆಡಳಿತ ಮಂಡಳಿಗಳನ್ನು ಕೊಟ್ಟು ನೀವು ಸರ್ಕಾರದ ಹಣ ಪೋಲಾಗುವಂತೆ ಮಾಡ್ತಾ ಇದ್ದೀರಾ ಅಂತ ಸಾರ್ವಜನಿಕರಲ್ಲಿ ನಿಮ್ಮ ಬಗ್ಗೆ ಅಪನಂಬಿಕೆ ಇದೆ. ದಯವಿಟ್ಟು ದೆಹಲಿ ವಿಶೇಷ ಪ್ರತಿನಿಧಿಗಳು, ಶಾಸಕರು ಮತ್ತು ಮಾಜಿ ಶಾಸಕರುಗಳೆಲ್ಲರೂ ಈ ಸಾರ್ವಜನಿಕ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು. ಹಾಗೇನೆ ತಾವು ನೂರು ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿ ಏನನ್ನ ಸಾಧನೆ ಮಾಡಿದ್ದೀರಾ ಅಂತ ಜನರಿಗೂ ಸಹ ತಾವು ತಿಳಿಸ್ಬೇಕು. ಇರ್ತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆಯೇ ಇಲ್ಲ. ಇನ್ನು ನೂರು ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆ ಬಗ್ಗೆ ಹೇಳೋದೇ ತೀರಿಲ್ಲ. ಹಾಗೇನೆ ಸುಸಜ್ಜಿತ ಆಸ್ಪತ್ರೆ ವಾರ್ಡ್ಗಳು ಇದ್ದಾವೆ, ಸುಸಜ್ಜಿತವಾಗಿ ಬ್ಲಡ್ ಚೆಕಪ್ನಂತಹ ಸೆಂಟರ್ಗಳು ಇದ್ದಾವೆ, ಲ್ಯಾಬ್ಗಳು ಇದ್ದಾವೆ. ಆದರೆ ಕೆಲಸ ಮಾಡಬೇಕಾದಂಥ ಉದ್ಯೋಗಿಗಳೇ ಎಲ್ಲಿಲ್ಲದ್ದು ಇದು ಒಂದು ರೀತಿ ನಮ್ಮ ಶಿರಾ ತಾಲೂಕಿಗೆ ಕಪ್ಪು ಚುಕ್ಕಿ ಇಟ್ಟಂಗಿದೆ. ಇನ್ನಾದರೂ ಶಾಸಕರೇ, ತಾವು ನೂರು ಆಸ್ಪತ್ರೆಗಳ ತಾಯಿ ಮಕ್ಕಳ ಆಸ್ಪತ್ರೆ ತಂದ್ವಿ ಅಂತ ಹೇಳೋದು ಬಿಟ್ಟು ತಂದಿರ್ತಕ್ಕಂಥ ಮತ್ತು ಶಿರಾದಲ್ಲಿರ್ತಕ್ಕಂಥ ಹಾಗೇನೆ ಶಿರಾ ತಾಲೂಕಿನ ಹಾಲು ಮತ್ತು ಮಾಜಿ ಶಾಸಕರುಗಳು ಶಿರಾದಲ್ಲಿ ಖಾಸಗಿ ಆಸ್ಪತ್ರೆಗಳ ಉದ್ಘಾಟನೆಗೆ ಮೇಲಿಂದ ಮೇಲೆ ಬರ್ತಾ ಇದ್ದಾರೆ. ಸುಮಾರು ಇಲ್ಲಿಗೆ ಎರಡು ವರ್ಷಗಳಿಂದ ಈ ಕಡೆಗೆ ಶಿರಾ ನಗರದಲ್ಲಿ ಅನೇಕ ಖಾಸಗಿ ಆಸ್ಪತ್ರೆಗಳು ಉದ್ಭವ ಆಗ್ತಾ ಇರೋದು ನೋಡಿದ್ರೆ, ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌಲಭ್ಯದ ಕೊರತೆ ಉಂಟಾಗ್ತಿರೋದು ನೋಡಿದರೆ ಜನರಿಗೆ ಏಕೋ ನಿಮ್ಮ ಮೇಲೆ ಅನುಮಾನ. ಇನ್ನಾದರೂ ನೀವು ಸಾರ್ವಜನಿಕ ಆಸ್ಪತ್ರೆಗಳನ್ನು ಉದ್ಧಾರ ಮಾಡ್ತೀರಾ ಅಥವಾ ಬರೀ ಖಾಸಗಿ ಆಸ್ಪತ್ರೆಗಳ ಉದ್ಘಾಟನೆ, ಖಾಸಗಿ ಶಾಲೆಗಳ ಫಂಕ್ಷನ್ಗೆ ಹೋಗ್ತಾ ಇರ್ತೀರಾ? ನೀವೇ ನಿರ್ಧರಿಸಬೇಕು.
ಜನತೆಗೆ ನಮಸ್ಕಾರ. ನಾನು ಬಾಲಕೃಷ್ಣ ಬರಗೂರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಸಾರ್ವಜನಿಕ ಆಸ್ಪತ್ರೆ ಎದುರಿದ್ದೀವಿ, ಶಿರಾನಗರದಲ್ಲಿ ಮುಂದೆ ಇದ್ದೀವಿ. ಏನಪ್ಪ ವಿಷಯ ಅಂತ ಅಂದರೆ, ಸುಮಾರು ಒಂದು ವರ್ಷದಿಂದ ಸತತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನು ಪ್ರಯತ್ನ ಅಂದರೆ, ಸ್ಕ್ಯಾನಿಂಗು ಇಲ್ಲಿ ಶ್ರೀನಾಥ್ ಮುಖ್ಯ ವೈದ್ಯಾಧಿಕಾರಿ ಆಗಿದ್ದಾಗ ನಾವು ಅವ್ರಿಗೆ ಆ, ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ವಿ. ಅವ್ರೇನು ಹೇಳ್ತಾರೆ, ಸ್ಕ್ಯಾನಿಂಗು ಮಿಷಿನ್ ತರಿಸ್ತೀವಿ ನಾವು, ಎ ಆರ್ ಎಸ್ ಕಮಿಟಿಲಿ ಸಾಕಷ್ಟು ಹಣ ಇದೆ, ಎ ಆರ್ ಎಸ್ ಕಮಿಟಿಲಿ ಇಕ್ಕಿ ನಾವು ಅಪ್ರೂವಲ್ ತಗೊಂಡು ತರಿಸ್ತೀವಿ ಅಂತ ಅಂದರು. ಬಟ್ ಒಂದು ವರ್ಷದಿಂದ ಆ ಸ್ಕ್ಯಾನಿಂಗ್ದು ಮರೀಚಿಕೆಯಾಗಿದೆ. ಅಂದರೆ ತರಿಸೂ ಇಲ್ಲ, ಅದು ನೋಡೂ ಇಲ್ಲ ನಾವು ಯಾವ ಥರ ಇದೆ ಅಂತೇಳಿ. ಇಲ್ಲಿ ಯಾರೇ ಪೇಷಂಟ್ ಬಂತು ಅಂದ್ರೂ ಹೊರಗಡೆ ಸ್ಕ್ಯಾನಿಂಗಿಗೋಸ್ಕರ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋದಾಗ ಆ, ಸುಮಾರು ಕಡಿಮೆ ಅಂದ್ರೂ ಎರಡು ಸಾವಿರ ಇರುತ್ತೇನಪ್ಪ ಮಿನಿಮಮ್ ಸ್ಕ್ಯಾನಿಂಗಿಗೆ, ಒಂದೂವರೆ ಸಾವಿರದಿಂದನೂ ಸ್ಟಾರ್ಟು. ಅಂದರೆ ಅದು ಪೇಷಂಟ್ ಮೇಲೆ ಡಿಪೆಂಡ್ ಅಪಾನ್ ಆಗಿರುತ್ತೆ. ಆ, ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಅದಕ್ಕೆ ಟೆಕ್ನಿಷಿಯನ್ ಇಲ್ಲ ಇಲ್ಲಿ. ಮೊನ್ನೆ ಈ ಒಂದು ತಿಂಗಳಿಂದ ಈಚೆಗೆ ನಾವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ರೇಡಿಯಾಲಜಿಸ್ಟ್ ಇಲ್ಲ ಅಂತ ಗಮನಕ್ಕೆ ಬಂತು. ಅದಾದಮೇಲೆ ಫಾರ್ಮಸಿಸ್ಟು ಕೂಡ ಇಲ್ಲಿಲ್ಲ. ಈಗ ಫಾರ್ಮಸಿಸ್ಟು ಮುಖ್ಯವಾಗಿರುತ್ತೆ, ಯಾಕಂದರೆ ಎಲ್ಲ ವೈದ್ಯಾಧಿಕಾರಿಗಳು ಬರ್ಕೊಟ್ಟಂತಹ ಆ, ವೈದ್ಯರ ಚೀಟಿಗಳನ್ನು ನೋಡಿ ಇವರು ಮಾತ್ರೆ ವಿತರಣೆ ಮಾಡಬೇಕಾಗುತ್ತೆ. ಆ ಹುದ್ದೆನೂ ಇಲ್ಲ ಇಲ್ಲಿ, ಅಂದರೆ ಟೆಕ್ನಿಷಿಯನ್ ಇಲ್ಲ. ಇವೆರಡನ್ನ ನಾವು ಶೀಘ್ರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ.